ಹಲೋ ಹಾಯ್ ಎಂಚೊಲ್ಲರು ಇನ್ನೊಂದು ತುಲಿ ನಮ್ಮೊಂಜಿ ಕಾಂಡೆದ ತಿಂಡ್ರೆ ಇನ್ನು ತುಳುನಾಡು ಜಾಸ್ತಿ ನಮ್ಮ ಉಂದು ನೀರು ಪುಂಡಿ ಪನ್ಪ. ನೀರು ಪುಂಡಿ ಮಸ್ತ್ ಇಷ್ಟ ಮನ್ಪುನಕ್ಲು ಉಪ್ಪೇರು ನೀರು ಪುಂಡಿ. ಉಂದೈತೆ ಯಾನ್ ಬಂದ ಕಡೆದೀನ ನಮ್ಮ ಮಿಕ್ಸಿನ ದೆಕ್ಕದು ಉಂದು ಮನ್ಪತೆ ಐತ ನೀರ್ನ ಉಂದು ಮನ್ಪೆರೆ ದೀತೆ ಕೊದ್ಯರೆ ದೀತೆ. ಐಕ್ ಒಂಚೂರು ಸಕ್ಕರೆ ಉಪ್ಪು ಪಾಡ್ದು ಕೊದ್ಯರೆ ದೀತೆ. ಉಂದು ತುಲೆ ಬಂದ ಕಡೆ ದೀತನ ಬಂದನ ಇತ್ತೆ ಎಲ್ಲೆಲ್ಯ ರೌಂಡ್ ಮಂತದು ನಮೈತೆ ಪುಂಡಿ ಮಂತ್ ದೀವೊಡು. ಫಸ್ಟ್ ಅವು ಬಂದದ ನೀರನ್ನು ಅವು ಕೊದ್ದಿದಾಯಿ ಬೊಕ್ಕ ನಮ್ಮ ಈ ಪುಂಡಿನ ಪಾಡ್ಯಾರೆ. ಇದು ತುಲೆಂದು ಮಸ್ತ್ ಎಲೆ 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 ಪುಂಡಿ ಮಂತ್ ದೀತೆ. ಇತ್ತೆ ಉಂದೆತ ನೀರು ಕೊದ್ದಿಯೊಂದುಂಡು ತುಲೆ ನಮ್ಮ ಅರೆ ಬಂದ ದೆಕ್ಕ ದೀತನ ಉಂದೇನೆ ಬಂದದ ನೀರನ್ನೇ ಉಂದು ಮನ್ಪುನಿ. ಅವು ಕೊದ್ದಿ ಬತ್ತಲೆಕನೆ ಉಂದು ಪುಂಡಿನ ದೆತ್ತದು ಐಕ್ ಪಾಡೋಡು. ಅವು ಕೊದ್ದಿಯರ ದುಂಬು ಪಾಡ್ಯಾರಲ್ಲಿ ಕೊದ್ದಿನರ್ದು ಬೊಕ್ಕನೆ ಆ ಪುಂಡಿನ ಪಾಡೋಡು. ಪುಂಡಿನ ಪಾಡ್ದು ಒಂಚು ಸುಮಾರು ಪೊರ್ತಾಯಿ ಬೊಕ್ಕ ಫುಲ್ಲು ಐನ್ ಪಾಡ್ದು ಮಲ್ಪೊಡು. ಆ ಅರೆಕ್ ನಮ ಒಂಜಿ ಕಡೆ ತಾರಾಯಿ ಪಾಡ್ದು ಉಪ್ಪು ಪಾಡ್ದು ಕಡೆತನಿ. ಇತ್ತೆ ತೂಲೆ ನಮ್ಮ ಪುಂಡಿ ನೀರು.